ನಮ್ಮ ಹಿರಿಯರ ಕಾಲದಿಂದ ಕೂಡ ನಾವು ಡ್ರೈ ಫ್ರೂಟ್ಸ್ ಬಗ್ಗೆ ಕೇಳ್ತಾ ಇದ್ದೀವಿ ಮತ್ತು ಅದರಿಂದ ಮಾಡುವಂಥ ಆಹಾರಗಳನ್ನು ನಾವು ತಿಂತಾ ಇದ್ದೀವಿ ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ರೆಸಿಪಿ ಅರೀರ ಅರೀರ ಅಂದರೆ ಎಷ್ಟೊಂದು ವೆರೈಟಿ ಇರುವಂಥ ಡ್ರೈ ಫ್ರೂಟ್ಸ್ನ ಅದಕ್ಕೆ ಹಾಕಿ ಅದನ್ನು ರುಬ್ಬಿ ಮಾಡುವಂಥದ್ದು ಒಂದು ಮಿಲ್ಕ್ ಶೇಕ್ ಈ ಮಿಲ್ಕ್ ಶೇಕ್ಗೆ ಅಮೃತ ಶೇಕ್ ಅಂತಲೇ ಹೇಳ್ಬೋದು ಯಾಕೆ ಅಂತ ಅಂದರೆ ತುಂಬ ವೀಕ್ ಆಗಿರುವಂಥವ್ರು ಕೂಡ ಇದನ್ನು ಡೈಲಿ ಸೇವಿಸ್ತಾ ಬಂದರೆ ಸಖತ್ ಬಲಶಾಲಿಗಳು ಕೂಡ ಆಗ್ತಾರೆ ಈ ರೆಸಿಪಿನಲ್ಲಿ ನಾವು ಹಲವಾರು ಥರದ ಡ್ರೈ ಫ್ರೂಟ್ಸ್ಗಳನ್ನ ಮಿಕ್ಸ್ ಮಾಡ್ಕೋತಾ ಹೋಗ್ತೀವಿ ಅದರಿಂದ ಅಂಥ ಪೌಷ್ಟಿಕಾಂಶಗಳೆಲ್ಲ ನಮಗೆ ದೊರಕುತ್ತೆ ಈ ಡ್ರೈ ಫ್ರೂಟ್ಸ್ ನಿಮಗೆ ಸಣ್ಣ ಸಣ್ಣದಾಗಿ ಕಾಣಿಸೋದು ಕೂಡ ದೊಡ್ಡ ದೊಡ್ಡ ಪ್ರಯೋಜನಗಳಿದೆ ಈಗ ನಾವು ಮಲ್ಟಿಪಲ್ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ತಾ ಇರೋದ್ರಿಂದ ಪೌಷ್ಟಿಕಾಂಶಗಳು ಕೂಡ ಅತಿ ಹೆಚ್ಚಾಗಿ ನಮಗೆ ಇದನ್ನು ಕುಡಿಯೋದ್ರಿಂದ ಸಿಗುತ್ತೆ ಈ ಅರೀರ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಬಾದಾಮಿ ಸುಮಾರು ಹತ್ತರಿಂದ ಹದಿನೈದು ಪಿಸ್ತಾ ಐದರಿಂದ ಹತ್ತು ವಾಲ್ನಟ್ಸ್ ನಾಲ್ಕರಿಂದ ಐದು ಖರ್ಜೂರ ಸುಮಾರು ಐದರಿಂದ ಆರು ಒಂದು ಸ್ಪೂನ್ ಕೊಬ್ಬರಿ ಪುಡಿ ಎರಡರಿಂದ ಮೂರು ಹತ್ತಿ ಹಣ್ಣು ರುಚಿಗೆ ತಕ್ಕಷ್ಟು ಕೆಂಪು ಕಲ್ ಸಕ್ಕರೆ ಮೂರರಿಂದ ನಾಲ್ಕು ಒಣದ್ರಾಕ್ಷಿ ಗಸಗಸೆ ಅರ್ಧ ಸ್ಪೂನ್ ಹಾಲು ಅರ್ಧ ಕಪ್ ಸಾಕಷ್ಟು ನೀರು ಎರಡು ಏಲಕ್ಕಿ ಈ ಅರಿರ ಹೇಗಪ್ಪ ಮಾಡೋದು ಅಂತ ಅಂದರೆ ಮೊದಲು ನಾವು ಗಸಗಸೆನ ತಗೋಬೇಕು ಗಸಗಸೆ ಯಾವ ಥರ ಅಂದರೆ ಸ್ವಲ್ಪ ನಿದ್ರೆ ಬರೋ ಥರ ಮಾಡುತ್ತೆ ಆದ್ದರಿಂದ ನೀವು ಒಂದು ಚಿಟಿಕೆ ಅಥವಾ ಅರ್ಧ ಚಮಚ ಮ್ಯಾಕ್ಸಿಮಮ್ ಅಂದರೆ ಅರ್ಧ ಸ್ಪೂನಷ್ಟು ತೊಗೋಬೋದು ಈಗ ಈ ಸ್ಟವ್ ಮೇಲೆ ಇಟ್ಟಿರುವಂಥ ಕಡಾಯಿ ಸ್ವಲ್ಪ ಬಿಸಿಯಾಗಿದೆ ಇದ್ರ ಮೇಲೆ ನಾನು ಅರ್ಧ ಚಮಚ ಗಸಗಸೆ ಹಾಕಿದ್ದೀನಿ ಇದಕ್ಕೆ ಒಳ್ಳೆ ಫ್ಲೇವರ್ ಬರಬೇಕು ಅಂತ ಅಂದ್ಬಿಟ್ಟು ಎರಡು ಏಲಕ್ಕಿ ಕೂಡ ಹಾಕ್ಬೋದು ಇದನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ನಂತರ ನಮಗೆ ಯಾವ ಡ್ರೈ ಫ್ರೂಟ್ಸ್ ಕೂಡ ಇದಕ್ಕೆ ಹಾಕೋತಾ ಹೋಗ್ಬೋದು ಈಗ ಸುಮಾರು ಹತ್ತರಿಂದ ಐದು ಬಾದಾಮಿನ ನಾನು ಹಾಕ್ತಾ ಇದ್ದೀನಿ ಈ ಬಾದಾಮಿ ನಾವು ಡ್ರೈ ಆಗಿರುವಂಥ ಬಾದಾಮಿನ ಕೂಡ ಹಾಕ್ಬೋದು ಇಲ್ಲ ಅಂತ ಅಂದರೆ ರಾತ್ರಿ ನೆನೆಸಿರೋ ಬಾದಾಮಿಯಿಂದ ಸಿಗೋದು ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಬೆನಿಫಿಟ್ಸ್ ಇರುತ್ತೆ ಮತ್ತೆ ಬೇಗ ಜೀರ್ಣ ಕೂಡ ಆಗತ್ತೆ ಸ್ವಲ್ಪ ಬಾದಾಮಿನ ಫ್ರೈ ಮಾಡಿಕೊಂಡು ನಾನು ಅಕ್ರೂಟ್ನ ಕೂಡ ಹಾಕ್ತಾ ಇದ್ದೀನಿ ಈಗ ಅಕ್ರೂಟ್ನಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ ಸಸ್ಯಾಹಾರಿಗಳಿಗೆ ಓನ್ಲಿ ಸೋರ್ಸ್ ಆಫ್ ವಿಟಮಿನ್ ಇ ಅಂತ ಹೇಳ್ಬೋದು ಇದು ರಿಚೆಸ್ಟ್ ಸೋರ್ಸ್ ಆಫ್ ವಿಟಮಿನ್ ಇ ಮತ್ತು ಬೇಕಾಗಿರುವಂಥ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಮತ್ತು ಫ್ಯಾಟಿ ಆಸಿಡ್ಸ್ ಕೂಡ ಇರುತ್ತೆ ಇದು ನಮ್ಮ ಹೃದಯದ ಆರೋಗ್ಯನ ಕಾಪಾಡೋದಷ್ಟೇ ಅಲ್ದಿರ ನಮಗೆ ಚಿಕ್ಕ ಮಕ್ಕಳಿಗೆ ಒಳ್ಳೆ ಬ್ರೈನ್ ಡೆವಲಪ್ಮೆಂಟ್ ಮತ್ತು ಕೂದಲು ಚರ್ಮ ಪ್ರತಿಯೊಂದು ಆರೋಗ್ಯಕ್ಕೆ ಬೇಕಾಗಿರುವಂಥದ್ದು ಎಲ್ಲ ಗುಣಗಳು ಇದರಲ್ಲಿದೆ ಮತ್ತು ನೆಕ್ಸ್ಟ್ ನಾನು ಪಿಸ್ತಾ ಆ್ಯಡ್ ಮಾಡ್ತಾಯಿದ್ದೀನಿ ಪಿಸ್ತಾ ನಮಗೆ ಒಂದು ಫೋರ್ ಟು ಫೈವ್ ಹಾಕೊಂಡ್ರೆ ಸಾಕು ಪಿಸ್ತಾ ಕೂಡ ಅಷ್ಟೇ ಅದು ತುಂಬ ಟೇಸ್ಟಿಯಾಗಿರುತ್ತೆ ನೋಡೋಕ್ಕೂ ಚೆನ್ನಾಗಿದೆ ಆದರೆ ಇದರಿಂದ ಬರೋವಂಥ ಪೌಷ್ಟಿಕಾಂಶಗಳು ಇದಕ್ಕಿಂತ ಜಾಸ್ತಿ ಒಳ್ಳೆಯದು ಏನಪ್ಪ ಅಂತ ಅಂದರೆ ನಮ್ಮ ಹೃದಯದ ಆರೋಗ್ಯನ ಕಾಪಾಡೋದಾಗಲಿ ಅಥವಾ ತೂಕ ಇಳಿಸೋದ್ರಲ್ಲಿ ನಮಗೆ ಸಹಾಯ ಮಾಡೋದು ಮತ್ತು ಬ್ಲಡ್ ಪ್ರೆಷರು ಮತ್ತು ಮಧುಮೇಹ ಇಂಥ ಕಾಯಿಲೆಗಳನ್ನು ತಡೆಗಟ್ಟೋದ್ರಲ್ಲಿ ಕೂಡ ತುಂಬ ಸಹಾಯ ಮಾಡುತ್ತೆ ನೆಕ್ಸ್ಟು ಅಂಜೀರ ಇದನ್ನು ಡ್ರೈ ಫ್ರಿಗ್ ಅಂತ ಕೂಡ ಹೇಳ್ತಾರೆ ಇದು ಹೊರಗಡೆ ಹೊರಗಿನ ದೇಶದಲ್ಲಿ ಪ್ರತಿನಿತ್ಯ ಉಪಯೋಗಿಸ್ತಾರೆ ನಮ್ಮಲ್ಲೂ ಸಹ ಇದನ್ನು ಮುಂಚೆ ಕಾಲದಿಂದ ಯೂಸ್ ಮಾಡ್ಕೋತಾ ಬರ್ತಾ ಇದ್ದಾರೆ ಇದನ್ನು ಚಿಕ್ಕ ಚಿಕ್ಕ ಪೀಸ್ನಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಇದರಲ್ಲಿ ಫ್ರೈ ಮಾಡ್ಕೋಬೋದು ಇಲ್ಲಾಂದರೆ ಹಾಗೆ ಕೂಡ ಹಾಕೋಬೋದು ಚೆನ್ನಾಗಿ ಸ್ವಲ್ಪ ಲೈಟಾಗಿ ಹೀಟಾಗಿ ಫ್ರೈ ಆಗೋದ್ರಿಂದ ಇದನ್ನು ನಾವು ಮಿಕ್ಸರಲ್ಲಿ ಹಾಕಿದಾಗ ಬೇಗ ಕ್ರಷ್ ಆಗಿ ಚಿಕ್ಕ ಚಿಕ್ಕ ಪುಡಿ ಆಗುತ್ತೆ ನೆಕ್ಸ್ಟು ಇದು ಕೊಬ್ಬರಿ ಹಾಕೋದು ಆಪ್ಷನಲ್ ಈಗ ಒಬ್ಬೊಬ್ಬರಿಗೆ ಗಂಟ್ಲಿನ ತೊಂದರೆ ಶೀತ ಕೆಮ್ಮು ಲೈಕ್ ಕೊಬ್ಬರಿ ತಿನ್ನೋದರಿಂದ ದೇಹದ ತೂಕ ಹೆಚ್ಚಾಗುತ್ತೆ ಏನಾದರೂ ಸಮಸ್ಯೆಗಳಿದ್ದರೆ ಅವ್ರು ಅವಾಯ್ಡ್ ಮಾಡ್ಕೋಬೋದು ಇಲ್ಲ ಜಿಮ್ಗೆ ಅದೇ ಫಿಸಿಕಲಿ ಫಿಟ್ನೆಸ್ ತುಂಬ ಇಷ್ಟಪಡೋರು ಇಲ್ಲ ಅಂತಂದರೆ ಚಿಕ್ಕ ಮಕ್ಕಳು ಅವ್ರ ನ್ಯೂಟ್ರಿಷನ್ಗೋಸ್ಕರ ಕೂಡ ಇದನ್ನ ಆ್ಯಡ್ ಮಾಡಿಕೊಂಡು ನಾವು ಯೂಸ್ ಮಾಡ್ಬೋದು ಆಲ್ಮೋಸ್ಟ್ ಒಂದು ಅರ್ಧ ಚಮಚ ಇದನ್ನು ಹಾಕರೆ ಸಾಕು ಇದು ಬರೀ ಟೇಸ್ಟ್ ಅಷ್ಟೆ ಇದೆಲ್ಲ ಈ ಥರ ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ಮಿಕ್ಸಿಗೆ ಹಾಕೊಂಬಿಟ್ಟು ಚೆನ್ನಾಗಿ ಸ್ವಲ್ಪ ಲೈಟಾಗಿ ಗ್ರೇನಿ ಗ್ರೇನಿ ಆಗೋ ಥರ ರುಬ್ಕೋಬೇಕು ಈಗ ಲೈಟಾಗಿ ಫ್ರೈ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನೆಲ್ಲ ಜಾರಲ್ಲಿ ಹಾಕೋತಾ ಇದ್ದೀನಿ ಇದಕ್ಕೆ ಮಿಕ್ಸಿ ಆದರೂ ಯೂಸ್ ಮಾಡ್ಕೋಬೋದು ಇಲ್ಲ ಬ್ಲೆಂಡರ್ನ ಯೂಸ್ ಮಾಡ್ಕೋಬೋದು ಇಲ್ಲಿ ನಾನು ಬ್ಲೆಂಡರ್ನ ಯೂಸ್ ಮಾಡ್ತಾ ಇದ್ದೀನಿ ಯಾಕಪ್ಪ ಅಂದರೆ ಇದಕ್ಕೆ ಹೈ ಎನರ್ಜಿ ಇರುವಂಥ ಹೆವಿ ಮಿಕ್ಸರ್ ಗ್ರೈಂಡರ್ ಅವಶ್ಯಕತೆ ಇಲ್ಲ ಆಲ್ರೆಡಿ ಸ್ವಲ್ಪ ನಾನು ಇದನ್ನು ಫ್ರೈ ಮಾಡ್ಕೊಂಡಿರೋದ್ರಿಂದ ಇದು ಸಟಲ್ ಆಗಿರುತ್ತೆ ಇದನ್ನು ಗ್ರೈಂಡರ್ಗೆ ಹಾಕಿದ ತಕ್ಷಣ ಚೆನ್ನಾಗಿ ಪುಡಿ ಆಗುತ್ತೆ ಬ್ಲೆಂಡರಲ್ಲಿ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಹದವಾಗಿ ಬ್ಲೆಂಡ್ ಆಗಿದೆ ಈ ಬ್ಲೆಂಡ್ ಮಾಡೋದ್ರಿಂದ ಏನಪ್ಪ ಪ್ರಯೋಜನ ಅಂತಂದರೆ ಚೆನ್ನಾಗಿ ಜೀರ್ಣ ಆಗುತ್ತೆ ಮತ್ತು ಸ್ವಲ್ಪ ಫ್ರೈ ಕೂಡ ಮಾಡಿದ್ದೀವಿ ಅದರಿಂದ ಚೆನ್ನಾಗಿ ಗ್ರೈಂಡಾಗಿ ನಮ್ಮ ಜೀರ್ಣಶಕ್ತಿ ಕೂಡ ಇಂಪ್ರೂವ್ ಆಗುತ್ತೆ ಈಗ ಅರಿರಕ್ಕೆ ಬೇಕಾದಂಥ ಈ ಡ್ರೈ ಫ್ರೂಟ್ ಪೌಡರ್ ರೆಡಿ ಇದೆ ಅರೀರಕ್ಕೆ ಹಾಕುವಂಥ ಪೌಡರ್ ರೆಡಿ ಆದಮೇಲೆ ಒಂದು ಸ್ಮಾಲ್ ಬಾಣ್ಲಿನ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ ಮತ್ತು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕು ಈ ನೀರು ಮೇಲೆ ನಮಗೆ ಕುಡಿಯೋದಕ್ಕೆ ಒಂದು ಕಪ್ ಅರಿರ ಬೇಕು ಅಂದರೆ ಒಂದು ಸ್ಪೂನ್ ಹಾಕಿದ್ರೂ ಸಹ ಸಾಕು ಇದರಲ್ಲಿ ಮಲ್ಟಿಪಲ್ ಡ್ರೈ ಫ್ರೂಟ್ಸ್ ಇರುತ್ತೆ ಅದರಿಂದ ಬರುವಂತಹ ಮಲ್ಟಿಕಲ್ ಮಲ್ಟಿಪಲ್ ಪೌಷ್ಟಿಕಾಂಶಗಳು ನಮಗೆ ದೊರಕುತ್ತೆ ಈಗ ನೋಡಿ ನಾನೀಗ ನೀರು ಚೆನ್ನಾಗಿ ಕುದೀತಾ ಇದೆ ಇದಕ್ಕೆ ನಾನು ಒಂದು ಟೂ ಸ್ಪೂನ್ ಹರೀರದ ಪೌಡರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ ಮಿಕ್ಸ್ ಮಾಡಿ ಚೆನ್ನಾಗಿ ಬ್ಲೆಂಡ್ ಮಾಡ್ತಾಯಿದ್ದೀನಿ ಇದು ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಬೆಂದರೆ ಅದರಿಂದ ಅದರಲ್ಲಿರೋ ಅಂಥ ಪೌಷ್ಟಿಕಾಂಶ ಎಲ್ಲ ಬಿಟ್ಕೊಳ್ಳುತ್ತೆ ಮತ್ತೆ ಇದನ್ನು ನಾವು ಕುಡಿದಾಗ ಚೆನ್ನಾಗಿ ಮತ್ತೆ ಆದಷ್ಟು ಬೇಗ ಜೀರ್ಣ ಆಗುತ್ತೆ ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು ಚಿಕ್ಕ ಮಕ್ಕಳಿಗೆ ನಾವು ಇದನ್ನು ಕೊಡ್ತಾ ಇದ್ದೀವಿ ಅಂತ ಅಂದಾಗ ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕಾಗುತ್ತೆ ಅವ್ರಿಗೆ ಜೀರ್ಣಶಕ್ತಿ ಕಡಿಮೆ ಇರುತ್ತೆ ಅಷ್ಟೇ ಅಲ್ಲ ವೃದ್ಧರಿಗೆ ಮತ್ತು ವಯಸ್ಸಾಗಿರುವಂಥವ್ರು ಕೂಡ ಸ್ವಲ್ಪ ಚೆನ್ನಾಗಿ ಬೇಯಿಸಿ ಒಂದು ಐದರಿಂದ ಹತ್ತು ನಿಮಿಷ ಸಿಮ್ಮಲ್ಲಿ ಬೇಯಿಸ್ಬಿಟ್ಟು ಕೊಡ್ಬೋದು ಗಮ್ಮತ್ತ ಸ್ಮೆಲ್ ಬರ್ತಾಯಿದೆ ಇದರಲ್ಲಿ ಎಲ್ಲ ಥರ ಡ್ರೈ ಫ್ರೂಟ್ಸ್ದು ನನಗೆ ಒಳ್ಳೆ ಬರ್ತಾ ಬರ್ತಾಯಿದೆ ಡ್ರೈ ಫ್ರೂಟ್ಸ್ ಅಂತಿದ್ದಂಗೆ ಎಲ್ಲರೂ ತುಂಬ ಇಷ್ಟಪಡ್ತಾರೆ ಚಿಕ್ಕ ಮಕ್ಕಳಾಗಿರ್ಬೋದು ಅಥವಾ ವಯಸ್ಸಾಗಿರೋರು ಕೂಡ ಅದನ್ನು ತಿನ್ನಬೇಕು ಅಂತ ಆಸೆ ಪಡ್ತಾರೆ ಇದು ಜಸ್ಟ್ ಸ್ವಾದಿಷ್ಟ ಅನ್ನೋದು ಅಷ್ಟೇ ಅಲ್ಲ ಇದರಲ್ಲಿ ಮಲ್ಟಿಪಲ್ ಪೌಷ್ಟಿಕಾಂಶಗಳು ಇರುತ್ತದೆ ಮಲ್ಟಿ ವಿಟಮಿನ್ಸ್ ಮತ್ತು ಪ್ರೋಟೀನ್ಸ್ ಮತ್ತು ತುಂಬ ರೇರೆಸ್ಟ್ ಆಫ್ ರೇರೆಸ್ಟ್ ಮೈಕ್ರೋ ಎಲಿಮೆಂಟ್ಸ್ ಅಂತ ಹೇಳ್ಬೋದು ಅಂಥ ಮೈಕ್ರೋ ಎಲಿಮೆಂಟ್ಸ್ ಅಷ್ಟೇ ಅಲ್ಲ ರಿಚೆಸ್ಟ್ ಸೋರ್ಸ್ ಆಫ್ ವಿಟಮಿನ್ ಇ ವೆಜಿಟೇರಿಯನ್ಸ್ಗೆ ಇದೇ ರಿಚೆಸ್ಟ್ ಸೋರ್ಸು ಲೈಕ್ ಅಕ್ರೂಟ್ ಅಂತ ಎಲ್ಲ ತಗೊಂಡಾಗ ಅಷ್ಟೇ ಅಲ್ಲ ನಾವು ಇದಕ್ಕೆ ಖರ್ಜೂರನ್ನ ಆ್ಯಡ್ ಮಾಡಿದ್ದೀವಿ ಖಜೂರ ಅಂತಿದ್ದಂಗೆ ನಿಮಗೆಲ್ಲ ಗೊತ್ತಿರೋ ಅಂಥದ್ದು ನಮಗೆ ರಕ್ತ ಜಾಸ್ತಿ ರಕ್ತದಲ್ಲಿ ಐರನ್ ಅಂಶ ಕಡಿಮೆ ಆದಾಗ ರಕ್ತಹೀನತೆ ಅಂತ ಬಂದಾಗ ಎಲ್ಲರೂ ಡ್ರೈ ಫ್ರೂಟ್ಸಲ್ಲಿ ಡೇಟ್ಸ್ನೇ ಪ್ರಿಫರ್ ಮಾಡ್ತಾರೆ ಅದು ಯಾಕಪ್ಪ ಅಂತ ಅಂದರೆ ಅದರಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇರುತ್ತೆ ಅಷ್ಟೇ ಅಲ್ಲ ಫೈಬರ್ಸ್ ಕೂಡ ಜಾಸ್ತಿ ಇರುತ್ತೆ ಇದನ್ನು ತಿಂದಾಗ ಏನಪ್ಪ ಆಗುತ್ತೆ ಅಂತಂದರೆ ಆ ಫೈಬರು ಹೊಟ್ಟೆಯಲ್ಲಿ ಜೀರ್ಣ ಆಗೋದಕ್ಕೆ ತುಂಬ ಬಹಳ ಟೈಮ್ ತಗೊಳ್ಳುತ್ತೆ ಅದರಿಂದ ನಮಗೆ ಹಸಿವು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಪದೇ ಪದೇ ತಿನ್ನೋದು ನಿಯಂತ್ರಣ ಆಗುತ್ತೆ ಮತ್ತು ಚೆನ್ನಾಗಿ ಜೀರ್ಣ ಹಾಕಿ ಅಬ್ಸಾರ್ವ್ ಆಗೋದ್ರಿಂದ ನಮ್ಮ ಅನಿಮಿಯಾ ಅಂತ ತೊಂದರೆಗಳು ಕೂಡ ತಡೆಗಟ್ಬೋದು ಅಷ್ಟೇ ಅಲ್ಲ ಈಗ ಸಕ್ಕರೆ ಕಾಯಿಲೆ ಇರೋವಂಥವ್ರಿಗೆ ಶುಗರ್ ಲೆವೆಲ್ಲು ಬ್ಲಡ್ಡಲ್ಲಿ ಶುಗರ್ ಲೆವೆಲ್ನ ನಿಯಂತ್ರಣಗೊಳಿಸೋದಾಗಲಿ ಅಥವಾ ಬ್ಲಡ್ ಪ್ರೆಷರ್ ಜಾಸ್ತಿ ಇರುವಂಥವ್ರಿಗೆ ಕೊಲೆಸ್ಟ್ರಾಲ್ ಲೆವೆಲ್ನ ನಿಯಂತ್ರಣ ಕೂಡ ಮಾಡ್ತಾ ಹೋಗುತ್ತೆ ಅಷ್ಟೇ ಅಲ್ಲ ಈಗ ಬಾದಾಮಿ ಕಾಯಿನ ತಗೊಂಡ್ರೆ ನಮ್ಮ ಹೃದಯದ ಆರೋಗ್ಯ ಹೆಚ್ಚುತ್ತಾ ಹೋಗುತ್ತೆ ಅದು ಹೇಗಪ್ಪ ಅಂತ ಅಂದರೆ ಹೃದಯದಲ್ಲಿ ಇರುವಂಥ ಸಣ್ಣ ಸಣ್ಣ ರಕ್ತನಾಳಗಳಲ್ಲಿ ಈ ಫ್ಯಾಟ್ ಅಂಶ ಹೋಗಿ ಡೆಪಾಸಿಟ್ ಆಗೋದನ್ನು ತಡೆಗಟ್ಟಿ ಅದರಿಂದ ಭಯಾನಕವಾದಂಥ ಹಾರ್ಟ್ ಅಟ್ಯಾಕ್ ಅನ್ನೋ ತೊಂದರೆಗಳನ್ನ ಕೂಡ ನಾವು ನಿಯಂತ್ರಿಸೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟೇ ಅಲ್ಲ ಈಗ ದ್ರಾಕ್ಷಿ ಗೋಡಂಬಿ ಇಂಥ ಸಣ್ಣ ಸಣ್ಣ ಅದು ನೋಡೋಕಿತ್ತು ಬಹಳ ಚಿಕ್ಕ ಚಿಕ್ಕದಾಗಿದ್ದರೂ ಸಹ ಅದರಿಂದ ಆಗುವಂಥ ಪ್ರಯೋಜನ ಬಹಳ ದೊಡ್ಡದು ಚೆನ್ನಾಗಿ ಕುದ್ದು ಒಳ್ಳೆ ಗಮಗಮಾನ ಸ್ಮೆಲ್ ಇದೆ ಇದಕ್ಕೆ ನಾವು ಏನಪ್ಪ ಆ್ಯಡ್ ಮಾಡ್ಬೋದು ಇವಾಗ ಅಂತ ಅಂದರೆ ಕಲ್ಸಕ್ಕರೆ ಕಲ್ಸಕ್ಕರೆ ಒಬ್ಬೊಬ್ಬರು ತುಂಬ ಸ್ವೀಟಾಗಿರೋದನ್ನು ಇಷ್ಟಪಡ್ತಾರೆ ಕೆಲವೊಬ್ಬರು ನನಗೆ ಸ್ವೀಟೇ ಬೇಡಪ್ಪ ಅಂತ ಹೇಳ್ತಾರೆ ಒಬ್ಬೊಬ್ರು ಸ್ವೀಟ್ ಇಷ್ಟ ಆಗೋದಿಲ್ಲ ಅಂಥ ಸಮಯದಲ್ಲಿ ನಾವು ಏನು ಮಾಡ್ಬೋದು ಅಂತ ಅಂದರೆ ಸ್ವಲ್ಪ ಅಂದರೆ ಒಂದು ಸ್ಮಾಲ್ ಪೀಸ್ ಕಲ್ಸಕ್ಕರೆ ಇದಕ್ಕೆ ಆ್ಯಡ್ ಮಾಡ್ಕೋಬೋದು ಇಲ್ಲ ಅಂತಂದರೆ ತುಂಬ ಜಾಸ್ತಿ ಸ್ವೀಟ್ ಬೇಕು ಅನ್ನೋರಿಗೆ ಖರ್ಜೂರನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಸ್ವೀಟು ಜಾಸ್ತಿ ಬರುತ್ತೆ ಚೆನ್ನಾಗಿ ಇದನ್ನು ತಿರುಗಿಸ್ತಾ ಹೋಗಬೇಕು ಖರ್ಜೂರ ಕರಗ್ತಾ ಇದೆ ಬೇಕಾದ್ರೆ ಇನ್ನೂ ಬೇಗ ಕರಗಬೇಕು ಅಂದರೆ ಪುಡಿ ಮಾಡಿ ಕೂಡ ಹಾಕ್ಬೋದು ಅರೀರ ರೆಡಿಯಾಗಿದೆ ಚೆನ್ನಾಗಿ ಬೆಂದಿದೆ ಮತ್ತು ಕಲ್ಸಕ್ಕರೆ ಕೂಡ ಅದರಲ್ಲಿ ಮಿಕ್ಸಾಗಿ ಕರಗಿದೆ ಚೆನ್ನಾಗಿ ಈಗ ಅಂದರೆ ಇದು ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಇದಕ್ಕೆ ನಾವು ಒಂದು ಸ್ವಲ್ಪ ಲಾಸ್ಟಲ್ಲಿ ಕುದಿ ಬಂದಾಗ ಸ್ವಲ್ಪ ಹಾಲು ಹಾಕ್ಕೋಬೋದು ಒಂದು ಅರ್ಧ ಕಪ್ಪಷ್ಟು ಅಂದರೆ ಈಗ ಒಂದು ಕಪ್ ನಾವು ಅರೀರ ಮಾಡ್ತೀವಿ ಅಂದರೆ ಅದರಲ್ಲಿ ಅರ್ಧ ಕಪ್ಪಷ್ಟು ಹಾಲನ್ನ ಇದಕ್ಕೆ ಮಿಶ್ರಣ ಮಾಡ್ಕೋಬೇಕು ಚೆನ್ನಾಗಿ ಘಮ ಘಮ ಅಂತ ಇರೋ ಅರಿರ ರೆಡಿ ಇದೆ ಹಾಲು ಹಾಕಿದ್ಮೇಲೆ ಇದನ್ನ ಜಾಸ್ತಿ ಹೊತ್ತು ಕುದಿಸೋದು ಬೇಡ ಒಂದು ಎರಡು ನಿಮಿಷ ಕುದಿ ಬರ್ತಿದಂಗೆ ಇಮಿಡಿಯೇಟ್ ಆಗಿ ಇಳಿಸ್ಕೋಬೇಕು ಚೆನ್ನಾಗಿ ಬರ್ತಿದೆ ಈಗ ಈಗ ಇದನ್ನ ಕಪ್ಗೆ ಹಾಕೋಬಹುದು ಈಗ ಅರಿರ ರೆಡಿ ಇದೆ ಅದನ್ನ ಕಪಾಲ್ ಕೂಡ ಹಾಕಿದೀವಿ ಮಕ್ಕಳಿಗೆ ಅದನ್ನ ಇನ್ನೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಮಾಡಬೇಕು ಅಂತ ಅಂದ್ರೆ ಒಂದ್ ಸ್ವಲ್ಪ ಒಣ ದ್ರಾಕ್ಷಿನ ಹಾಕ್ಬಿಟ್ಟು ಗಾರ್ನಿಷ್ ಮಾಡ್ಬೋದು ಅಷ್ಟೇ ಅಲ್ಲ ಈಗ ಪಿಸ್ತಾನ ನಾವು ಫ್ರೈ ಮಾಡಿದಾಗ ಒಂದು ಸ್ವಲ್ಪ ಪುಡಿನ ಎತ್ತಿಟ್ಕೊಂಡು ಅದನ್ನು ಕೂಡ ಇದ್ರ ಮೇಲ್ಗಡೆ ಹಾಕ್ಬೋದು ಅದು ತುಂಬ ಇಂಟ್ರೆಸ್ಟಿಂಗಾಗಿ ಮತ್ತು ನ್ಯೂಟ್ರಿಷಿಯಸ್ ಆಗಿ ಕೂಡ ಇರುತ್ತೆ ಈಗ ಮಲ್ಟಿಪಲ್ ಡ್ರೈ ಫ್ರೂಟ್ಸ್ನ ಹಾಕಿರೋ ಒಂದು ಸುಂದರವಾದ ಮತ್ತು ಸ್ವಾದಿಷ್ಟವಾದ ಹರಿರ ರೆಡಿ ಇದೆ ಈಗ ಆಲ್ರೆಡಿ ನಿಮಗೆಲ್ಲ ಹೇಳಿರೋ ಪ್ರಕಾರ ಈ ಮಲ್ಟಿಪಲ್ ಡ್ರೈ ಫ್ರೂಟ್ಸ್ನ ಹಾಕಿರೋದ್ರಿಂದ ನಮಗೆ ಎಷ್ಟು ಬೆನಿಫಿಟ್ ಸಿಕ್ಕುತ್ತೆ ಅನ್ನೋದು ಕೂಡ ನಿಮಗೆ ಹೇಳೋಕ್ಕಾಗಲ್ಲ ಅಷ್ಟು ಪೌಷ್ಟಿಕವಾದಂಥ ಆಹಾರವಿದು ಇದರಲ್ಲಿ ಹೇಳ್ಬೇಕಪ್ಪ ಅಂತ ಅಂದರೆ ಕ್ಯಾಲ್ಶಿಯಮ್ ಐರನ್ ಪ್ರೋಟೀನ್ಸ್ ಮಲ್ಟಿವಿಟಮಿನ್ಸ್ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಗಳನ್ನು ಕೂಡ ಹೆಚ್ಚುವಂಥ ಗುಣ ಇರುತ್ತೆ ಈಗ ನೀವು ನೋಡಿದ್ರಲ್ಲ ಹರೀರದಲ್ಲಿ ಎಷ್ಟು ಮಲ್ಟಿಪಲ್ ಡ್ರೈ ಫ್ರೂಟ್ಸ್ ಇರುತ್ತೆ ಅಂತ ಅದು ಸ ತುಂಬ ಟೇಸ್ಟಿಯಾಗಿರೋದ್ರಿಂದ ಮಕ್ಳಿಗೂ ಕೂಡ ಕೊಡಬಹುದು ಮತ್ತೆ ಚೆನ್ನಾಗಿ ಬೇಯಿಸಿ ಅದನ್ನು ಕುದಿಸಿರೋದ್ರಿಂದ ಜೀರ್ಣಶಕ್ತಿ ಕೂಡ ಇಂಪ್ರೂವ್ ಆಗುತ್ತೆ ಮತ್ತೆ ಮಕ್ಕಳು ಪದೇ ಪದೇ ಆಹಾರ ಕೇಳೋದನ್ನು ಕೂಡ ಕಡಿಮೆ ಮಾಡ್ತಾರೆ ಇದರಿಂದ ಅವರು ತೂಕ ಇಳಿಸೋದ್ರಲ್ಲೂ ಕೂಡ ತುಂಬ ಉಪಯೋಗ ಆಗುತ್ತೆ ಅಷ್ಟೇ ಅಲ್ಲ ನಮ್ಮನೆಯಲ್ಲಿ ವಯಸ್ಸಾಗಿರುವಂಥವ್ರು ಇದ್ದರೆ ಅವರ ಮೂಳೆಗಳು ಬಲಶಾಲಿ ಆಗೋದಕ್ಕೆ ಮತ್ತು ರಕ್ತಹೀನತೆ ಕೂಡ ಕಡಿಮೆ ಆಗೋದಿಕ್ಕೆ ಇದು ಅರಿರ ತುಂಬ ಪ್ರಯೋಜನಕಾರಿ ಅಷ್ಟೇ ಅಲ್ಲ ಹೈ ಫೈಬರ್ ಕಂಟೆಂಟ್ ಇರೋದರಿಂದ ಮತ್ತು ಹೈ ಗ್ಲೈಸಿಮಿಕ್ ವ್ಯಾಲ್ಯೂ ಇರೋದ್ರಿಂದ ಇದು ಮಧುಮೇಹ ಅನ್ನೋ ಒಂದು ತೊಂದರೆ ಅಥವಾ ಬ್ಲಡ್ ಪ್ರೆಷರ್ ಹೆಚ್ಚಾಗ್ಬೋದು ಅನ್ನೋ ತೊಂದರೆಗಳಿರೋ ಅಂಥವ್ರು ಕೂಡ ನಿಯಂತ್ರಣಕ್ಕೆ ಬಹಳ ಉಪಯೋಗ ಆಗುತ್ತೆ ಮತ್ತೆ ಇದೇ ಥರ ಒಂದು ಪೌಷ್ಟಿಕ ಆಹಾರ ರೆಸಿಪಿಯನ್ನು ತಗೊಂಡು ನಿಮ್ಮ ಮುಂದೆ ಮತ್ತೆ ಬರ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ ಮೀಟ್ ಮಾಡೋಣ ನಮಸ್ಕಾರ